ಹಾಯ್ ಎಲ್ರಿಗೂ ನಮಸ್ಕಾರ. I Sarita cook and ಬ್ಲಾಗ್ಸಿಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಾನು ಒಂದು ಸಮುದ್ರದ ಸಿಗಡಿ, ಅಂದರೆ ಇಲ್ಲಿ ಇವಾಗ ಬೆಳೆಸುವ ಸಿಗಡಿ ಲೇಕದೆಲ್ಲ ಬರುತ್ತಲ್ಲ ಅದೆಲ್ಲ, ಇದು ಸಮುದ್ರದ ಒಂದು ರುಚಿಕರವಾದ ಸಿಗಡಿದು ತೆಂಗಿನಕಾಯಿ ಸಾರು ನಾನು ಮಾಡಿದ್ದೀನಿ. ಅದು ಈ ಸುಲಭವಾಗಿ ಹೇಗೆ ಮಾಡೋದು ಅಂತ ನಿಮಗೆಲ್ರಿಗೂ ನಾನು ತೋರಿಸ್ಕೊಡ್ತೀನಿ. ತುಂಬ ದೊಡ್ಡ ದೊಡ್ಡ ಸಿಗಡಿ ಇದು. ದೋಸೆ, ಓಟುಪಾಳೆ, ಕಡುಬು, ಆಮೇಲೆ ಅನ್ನ ಎಲ್ಲದೂ ಕೂಡ ಬಹಳ ರುಚಿಕರವಾದಂತಹ ಒಂದು ತೆಂಗಿನಕಾಯಿ ಹಾಗೂ ಮೆಣಸೆಲ್ಲ ರುಬ್ಬಿ ಮಾಡುವಂಥ ಸಾರು. ಮೆಣಸಂದರೆ ಈ ನಾವು ಮೆಣಸಿನಕಾಯಿ ಇದೆಲ್ವ, ರೆಡ್ ಚಿಲ್ಲಿ ಅದೆಲ್ಲ ಹಾಕಿ ಮಾಡುವಂಥ ಸಾರು. ಈಗ 1.5 kg ಸಿಗಡಿ ಕೂಡ ಶಿವಾಜಿನಗರ ಮಾರ್ಕೆಟಿಂದ ತಂದೆ. ಅವ್ರ ತಲೆಯೆಲ್ಲ ಬಿಸಾಕೋದ್ರಲ್ಲಿದ್ದರು, ನಾನು ಬಿಟ್ಟಿಲ್ಲ. ಈಗ ಇದನ್ನು ಮಿಕ್ಕಿದ್ದನ್ನು ಈಗ ನಾನಿಲ್ಲಿ ಚೆನ್ನಾಗಿ ಕ್ಲೀನ್ ಮಾಡಿ ಇದನ್ನು ತೊಳೆದೆಲ್ಲ ತರ್ತೀನಿ. ಇದರಲ್ಲಿ 1.5 ಕಿಲೋ ಇದೆ ಸಿಗಡಿ. ಇದು ಸಮುದ್ರದ ಸಿಗಡಿ, ತುಂಬ ಚೆನ್ನಾಗಿರುತ್ತೆ. ಈಗ ಸಿಗಡಿ ಮೀನನ್ನ ಕ್ಲೀನ್ ಮಾಡಿ ಇದರ ಹೊಟ್ಟೆ ಭಾಗದಲ್ಲಿರುವ ಗಲೀಜು ನೋಡಿ, ಬೆನ್ನು ಭಾಗದಲ್ಲಿರುತ್ತೆ ಸಿಗಡಿ ಮೀನಿಗೆ. ಇದನ್ನೆಲ್ಲ ನಾನು ತೆಗೆದು ಈಗ ಕ್ಲೀನ್ ಮಾಡಿ ತೊಳೆದಿಟ್ಟಿದ್ದೇನೆ. ಇದನ್ನು 2-3 ಸಲ ತೊಳೆದೆ ನಾನು. ಮುಖ್ಯವಾಗಿ ತೆಗಿಬೇಕಾಗಿದ್ದು ಇದರ ಬೆನ್ನಲ್ಲಿರುವಂತಹ ಗಲೀಜು, ಇಲ್ಲಾಂದರೆ ಹೊಟ್ಟೆ ನೋವೆಲ್ಲ ಬರುತ್ತೆ. ಹಾಗಾಗಿ ಅದನ್ನು ಗಮನದಲ್ಲೇ ಇಟ್ಕೊಂಡು ಮಾಡಬೇಕು. ಇಲ್ಲಿ ನಾನು ಸಿಗಡಿ ಸಾರಿಗೆ ಒಂದು 15 ಗುಂಟೂರು ಮೆಣಸಿನಕಾಯಿ ಹಾಗೂ ಒಂದು 9ರಷ್ಟು ಬ್ಯಾಡಗಿ ಮೆಣಸಿನಕಾಯಿ ಈಗ ಚೆನ್ನಾಗಿ ಫ್ರೈ ಮಾಡಿದ್ದೀನಿ, ಒಂಚೂರು ಎಣ್ಣೆ ಹಾಕಿ. ಹಾಗೆ ಈಗ ನಾನು 1 ಸ್ಪೂನಷ್ಟು ಧನಿಯಾ ಬೀಜ ಅಥವಾ ಧನಿಯಾ ಕಾಳು ಹಾಕಿದ್ದೀನಿ. ಇದನ್ನು ಕೂಡ ಒಂದೆರಡು ನಿಮಿಷ ಫ್ರೈ ಮಾಡಬೇಕು, ಸೀದು ಹೋಗದಾಗೆ. ಇದಕ್ಕೆ ಒಂದು ಇಡೀ ತೆಂಗಿನಕಾಯಿನ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ಚೆನ್ನಾಗಿ ಬಲ್ತಿರಬೇಕು ಮೀನು ಸಾರು ಮಾಡಬೇಕಂದ್ರೆ. ಈಗ ಒಂದು ಸಣ್ಣ ನಿಂಬೆ ಗಾತ್ರದಷ್ಟು ತೊಳೆದಿಟ್ಟ ಹುಣಸೆಹಣ್ಣು ತಗೊಂಡಿದ್ದೇನೆ. ಮಾವಿನಕಾಯಿ ಒಂಚೂರು ಹಾಕಲಿಕ್ಕಿದೆ, ಹಸಿ ಮಾವಿನಕಾಯಿ, ಹಾಗಾಗಿ ನಾನು ಸ್ವಲ್ಪ ಹುಣಸೆಹಣ್ಣು ಕಮ್ಮಿ ಮಾಡಿದೆ. ಹಾಗೆ ಇಲ್ಲಿ 1 ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಈಗ ತುರಿದಿಟ್ಟ ಒಂದು ತೆಂಗಿನಕಾಯಿ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಒಂದು ನುಣ್ಣಗೆ ರುಬ್ಬಿ ಬರಬೇಕು. ಇದು 1.5 kg ಸಿಗಡಿ ಮೀನು ಸಾರಿನ ಅಳತೆ. ಇನ್ನು ಮೀನು ಜಾಸ್ತಿ ಆದಾಗ ಇನ್ನೂ ಜಾಸ್ತಿ ಹಾಕಬೇಕು ಸ್ವಲ್ಪ, ಮೀನು ಕಮ್ಮಿ ಆದಾಗ ಕ್ವಾಂಟಿಟಿ. ಇವಾಗ ನೈಸಾಗಿ ರುಬ್ಬಿ ಬರುವ ನಾವು. ಈಗ ಸಿಗಡಿದು ಮಸಾಲೆ ರುಬ್ಬಿದ್ದಾಯಿತು. ಈಗ ಇದಕ್ಕೆ ನೀರಿನ ಅಳತೆ ಮಾಡಬೇಕು.
ಈಗ 20% ಅಷ್ಟು ಬೆಂದಿರುವ ಸಿಗಡಿಗೆ ನಮ್ಮ ಮಸಾಲೆಯನ್ನು ಸೇರಿಸಬೇಕು. ನೋಡಿ, ನಾವು ಸ್ವಲ್ಪ ಉಪ್ಪನ್ನು ಸಿಗಡಿಗೆ ಹಾಕಿದ್ದೀವಿ. ಹಾಗೆ ಇನ್ನು ಸ್ವಲ್ಪ ಉಪ್ಪನ್ನು ಈಗ ಸಾರಿಗೆ ಹಾಕಬೇಕಾಗುತ್ತೆ. ಹಾಗೆ ಕುದಿ ನಾವು ಸ್ವಲ್ಪ ಉಪ್ಪನ್ನು ಸಿಗಡಿಗೆ ಹಾಕಿದ್ದೀವಿ. ಹಾಗೆ ನೋಡಿ, ಇನ್ನು ಸಾರಿಗೆ ನಾವು ಉಪ್ಪು ಹಾಕಬೇಕಾಗುತ್ತೆ. ಹಾಗೆ ಇದನ್ನೀಗ ಕುದೀಲಿಕ್ಕೆ ಬಿಡಬೇಕು. ನಾವು ಬೇಕಂದರೆ ಅಗತ್ಯ ಇದ್ದರೆ ನೀರನ್ನು ಸೇರಿಸಬೇಕು. ಸ್ವಲ್ಪ ಗಟ್ಟಿಯಾಗಿದೆ ಸಾರು, ಇಷ್ಟೊಂದು ಗಟ್ಟಿಯಾಗಬಾರ್ದು. ಹಾಗೆ ಈಗ ನಾನು ನೀರಿನ ಅಳತೆ ಮಾಡಿ ಹಾಕಿದೆ. ಹಾಗೆ ನಾನು ಈಗ ಸಾರಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಸಿಗಡಿಗೆ ಆಲ್ರೆಡಿ ನಾನು ಉಪ್ಪು ಹಾಕಿದ್ದೀನಿ. ಈಗ ಇನ್ನಿದು ಕುದೀತಾ ಇರುವಾಗ ನಾವು ಮೆಣಸಿನಕಾಯಿ, ಮಾವಿನಕಾಯಿ, ಟೊಮೆಟೊ, ಈರುಳ್ಳಿ ಎಲ್ಲ ಕಟ್ ಮಾಡಿ ಹಾಕಬೇಕು. ಈ ಕಡೆ ಕುದೀಲಿಕ್ಕೆ ಬಿಡಬೇಕು. ಈಗ ನಮ್ಮ ಸಾರು ಕುದೀಲಿಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಒಂದು ಈರುಳ್ಳಿ ಕಟ್ ಮಾಡಿದ್ದು, ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿದ್ದನ್ನು ಹಾಕ್ತಾಯಿದ್ದೀನಿ. ಆಲ್ರೆಡಿ ನಾವು ಸಿಗಡಿ ಆಗಲೇ ಹಾಕಿದ್ದೀವಿ. ಈಗ ಟೊಮೆಟೊ ಹಾಕ್ತಾಯಿದ್ದೀನಿ, ಒಂದು ಚಿಕ್ಕ ಟೊಮೆಟೊ, ಹಾಗೆ ಒಂದು 5-6 ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ಅಂಗುಲ ಶುಂಠಿ. ಇದಿಷ್ಟು ಚೆನ್ನಾಗಿ ಕುದಿಬೇಕು. ಇವಾಗ ನಾವು ಕತ್ತರಿಸಿರುವ ಮಾವಿನಕಾಯಿನ ಹಾಕಬೇಕು. ಇದು ಹಾಕಲೇಬೇಕು ಅಂತಿಲ್ಲ, ಬೇಕಾದರೆ ಮಾತ್ರ ಹಾಕಬೇಕು. ಹಾಕಿಲ್ಲ ಅಂದರೆ ಒಂಚೂರು ಹುಣಸೆಹಣ್ಣು ಜಾಸ್ತಿ ಹಾಕಬೇಕು. ಹಾಕುವಾಗಿದ್ದರೆ ಸಾರು ರುಬ್ಬುವಾಗ ಒಂಚೂರು ಹುಣಸೆಹಣ್ಣು ಕಮ್ಮಿ ಮಾಡಬೇಕು. ಇವಾಗ ಇದು ಚೆನ್ನಾಗಿ ಕುದಿಬೇಕು. ಮತ್ತು ಒಂದು ಸಲ ಉಪ್ಪು ನೋಡಬೇಕು. ಈಗ ನಮ್ಮ ಸಿಗಡಿ ಸಾರು ರೆಡಿ ಆಯಿತು. ಇದು ತುಂಬ ಸುಲಭ ವಿಧಾನ ಇದೆ ಮತ್ತು ತುಂಬ ರುಚಿಕರ ಕೂಡ ಆಗಿರುತ್ತೆ. ಹಾಗಾಗಿ ಇದನ್ನೆಲ್ಲರೂ ಮನೆಯಲ್ಲಿ ಮಾಡಿ ನೋಡಬೇಕು. ಹಾಗೆ I Sarita cook and ವ್ಲಾಗ್ಸ್ಗೆ ನಿಮ್ಮದೆಲ್ಲ ಸಪೋರ್ಟ್ ಇರಲಿ. ಲೈಕ್ಸ್ ಕೊಡಿ, ಕಮೆಂಟ್ ಕೊಡಿ, ವ್ಯೂಸ್ ಕೊಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ನನ್ನನ್ನು ಕೂಡ ಸ್ವಲ್ಪ ಬೆಳೆಸಿ. ಎಲ್ರಿಗೂ ಟಾಟಾ, ಬಾಯ್. ಇನ್ನೊಂದು ಹೊಸ ಅಡುಗೆಯೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೆ ನೀವು ಕಾಯ್ತಾ ಇರಿ. ಟಾಟಾ once again.